ಶುಭಂ ಭೂಯಾತ್. ನಮ್ಮ ಬದುಕಿಗೆ ಪ್ರತಿನಿತ್ಯ ಎಷ್ಟೋ ಜನ ಬರ್ತಾರೆ. ಕೆಲವರು ಬಹಳ ಕಾಲ ನಮ್ಮ ಜೊತೆಗಿರ್ತಾರೆ, ಕೆಲವರು ನಿರಂತರವಾಗಿ ಇರ್ತಾರೆ. ಅರೆ, ಬಂದವರಿಗೆಲ್ಲ ನಾವೇನು ಕೊಡ್ತೀವಿ? ಬಂದವರ ಆಶೋತ್ತರಗಳನ್ನು ಈಡೇರಿಸ್ತೀವ? ಅವರಿಗೆ ನಮ್ಮಿಂದ ಏನಾದರೂ ದೊರಕತ್ತಾ? ಹಾಗೆ ದೊರಕಿದರೆ ನಮ್ಮ ಬದುಕು ಸಾರ್ಥಕ. ಒಂದು ಮುಗುಳ್ನಗು, ಒಂದು ಮೆತ್ತನೆಯ ಮಾತು, ಒಂದು ಹಿಡಿಯಷ್ಟು ಪ್ರೀತಿಯಾದರೂ ಕೊಟ್ಟೆವು ಅಂತಂದರೆ ನಾವು ಹುಟ್ಟಿದ್ದು ಸಾರ್ಥಕ, ಅವರು ನಮ್ಮ ಬಳಿಗೆ ಬಂದಿದ್ದು ಸಾರ್ಥಕ. ಹಾಗಿಲ್ಲದೇ ಇದ್ದರೆ ವ್ಯರ್ಥ ಅಂತ ಅನ್ನೋದನ್ನು ಒಬ್ಬ ಕವಿ ಮರವನ್ನು ಇಟ್ಟುಕೊಂಡು ಅನ್ಯೋಕ್ತಿಯ ಮೂಲಕ ಹೇಳ್ತಾನೆ. ಅಹೋ ಯೇಷಾಂ ವರಂಜನ್ಮ ಸರ್ವಪ್ರಾಣ್ಯುಪಜೀವನಂ ಧನ್ಯ ಮಹೀರುಹ ಯೇಭ್ಯೋ ನಿರಾಶಾಯಾಂತಿನಾರ್ಥಿನಃ. ಮರಗಳ ಬದುಕು ಅತ್ಯಂತ ಸಾರ್ಥಕವಾದದ್ದು. ಯಾಕೆಂದರೆ ಎಲ್ಲರಿಗೂ ಅವರು ಉಪಕರಿಸ್ತಾರೆ. ಅವರ ಬಳಿಗೆ ಬಂದವರು ಯಾರೂ ನಿರಾಶರಾಗಿ ಹೋಗೋದಿಲ್ಲ ಅಂತ. ಮರದ ಬಳಿಗೆ ಬಂದರೆ ನೆರಳು ಕೊಡತ್ತೆ ಅಥವಾ ಹಣ್ಣು ಕೊಡತ್ತೆ, ಇನ್ನೇನೋ ಒಂದನ್ನು ಕೊಟ್ಟೇ ಕೊಡತ್ತೆ. ಅದು ಒಂದು ಮರದ ಬಳಿಗೆ ಹೋದರೆ ಅದು ಏನನ್ನೂ ಕೊಡದೆ ಕಳುಹಿಸಿ ಕೊಡೋದೇ ಇಲ್ಲ ಅಂತ. ಅದು ಇದ್ದರೆ ಸಾಕು, ಅದು ಲೋಕಕ್ಕೆ ಉಪಕಾರ ಮಾಡ್ತಲೇ ಇರುತ್ತೆ ಅಂತ. ಹಾಗಾಗಬೇಕು ಅನ್ನೋದನ್ನು ಮರವನ್ನು ನೋಡಿ ಕಲಿಯೋಣ ಅನ್ನೋದು ಈ ಕವಿಯ ಆಶಯ. ಶುಭಮಸ್ತು.